ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ವಿದ್ವತ್ಪೂರ್ಣವಾದ ಶಾಸ್ತ್ರಾರ್ಥವನ್ನು ಗಮನಿಸಿಕೊಂಡ ಹಾಗೆ ವಿನೂತನವಾದಂತಹ ಸರಣಿಗಳನ್ನು ಪ್ರಾಯೋಜಿಸುತ್ತಿರುವ ನೂಪುರ ಭ್ರಮರಿ ತನ್ನ 20ನೇ ವರ್ಷದ ಅಂಗಭಾಗವಾಗಿ ಆಯೋಜಿಸಿರುವಂತಹ ಈ ಭರತಾಂತರಂಗ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IK ಸೆಂಟರ್ನ ಪ್ರಾಚಾರ್ಯೆ, ನಿರ್ದೇಶಕಿ ಮತ್ತು ಸಂಶೋಧಕಿ. ಇಂದಿನ ಸಂಚಿಕೆಯ ವಿಷಯ ನಾಟ್ಯದ ಕುರಿತಾದಂತಹ ಸ್ವರೂಪ ನಿರ್ಣಯವನ್ನು ತಿಳಿದುಕೊಂಡ ಮೇಲೆ ಅದರ ವಿವಿಧ ಅರ್ಥಗಳನ್ನು ಎಲ್ಲಿ ಪರ್ಯವಸಾನ ಮಾಡಬೇಕು ಅನ್ನುವಂತಹ ವಿಚಾರ ವಿಮರ್ಶೆಗಳು. ಈ ವಿಚಾರ ವಿಮರ್ಶೆಯನ್ನು ತಿಳಿಸಿಕೊಡೋದಕ್ಕೆ ವಿದ್ಯಾವಾಚಸ್ಪತಿಗಳಾದಂತಹ ಆಚಾರ್ಯರು Umakantha Bhatta Kerekai ಅವರು ನಮ್ಮೊಂದಿಗಿದ್ದಾರೆ. ಯಕ್ಷಗಾನದಲ್ಲಿ ಅದ್ವಿತೀಯ ಕಲಾವಿದರು, ಹಾಗೆಯೇ ಕವಿಗಳು, ವ್ಯಾಕರಣ ವಿಚಕ್ಷಣರು, ಪುರಾಣ, ದರ್ಶನ, ತತ್ವ, ವೇದ ವಿದ್ಯೆಗಳಲ್ಲಿ ಪಾರಂಗತರು. ಅವರನ್ನು ಕೇಳುವಂತಹ ಈ ಸುಯೋಗವನ್ನು ನಾವು ಸಾರ್ಥಕಪಡಿಸಿಕೊಳ್ಳೋಣ. ಬನ್ನಿ ಆನಂದಿಸೋಣ. ನಮಸ್ಕಾರ.
ನಮಸ್ಕಾರ.
ನಾಟ್ಯದ ಸವಿಸ್ತಾರ ಪರಿಚಯವನ್ನು ನೀವು ಮಾಡಿಕೊಡ್ತಾ ಇದ್ದೀರಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಬೇರೆ ಬೇರೆ ಪರಿಭಾಷೆಗಳನ್ನು ತಿಳ್ಕೊಂಡ್ವು. ಅನುಕರಣ, ಅದರ ನಂತರ ಅವಸ್ಥಾನುಕೀರ್ತನ, ಭಾವಾನುದರ್ಶನ, ಹೀಗೆ ಹಲವು ರೀತಿಯ ಪರಿಭಾಷೆಗಳ ಸಂಯೋಗ ಇಲ್ಲಿ ಘಟಿಸ್ತು. ಇಷ್ಟು ವಿಷಯಗಳನ್ನು ಭರತ ಹೇಳ್ತಾನಲ್ಲ ಮತ್ತು ಅಭಿನವ ಭಾರತಿಯು ಹೇಳ್ತಾರಲ್ಲ, ಇದರ ಪರ್ಯವಸಾನ ಎಲ್ಲಿ, ಹೇಗೆ, ಯಾವ ಥರ?
ಸರಿಯಾದ ಜಿಜ್ಞಾಸೆಯನ್ನು ನೀವು ಇಟ್ಟಿದ್ದೀರಿ. ವೈವಿಧ್ಯ ಹೆಚ್ಚಾದಾಗ ನಮಗೊಂದು ಸಮಾನ ಸೂತ್ರ ಸಿಗದೇ ಇದ್ದರೆ ಅದು ನಮ್ಮ ಅರಿವಿಗೆ ಬರೋಲ್ಲ.
ನಿಜ, ಹೌದು
ಈಗ ಮಾನವ ಸಮುದಾಯ ಅಂತಂದರೆ ಏನು ಅಂದ್ಕೊಳ್ಳೋದು, ನಾವು ನೋಡಿದ ಮನುಷ್ಯರು ಮಾತ್ರ ನಮ್ಗೆ ಗೊತ್ತಾಗೋದು, ಉಳಿದವರು ನಮ್ಮ ಅರಿವಿಗೆ ಬರೋದೇ ಇಲ್ಲ. ಆದರೆ ಮನುಷ್ಯರು ಅಂತಂದರೆ ನಮಗೊಂದು ಅರ್ಥವಾಗತ್ತೆ, ಅವರು ಇವರು ಅಂತಂದರೆ ಅದು ಕೊನೆಗೆ ನಮಗದು ನಮ್ಮ ತಿಳುವಳಿಕೆ ನಿಲ್ಲೋದೇ ಇಲ್ಲ.
ಹೌದು.
ಬುದ್ಧಿಯ ಒಂದು ಅವಸ್ಥಾನ, ಅದಕ್ಕೊಂದು ನಿಲ್ಲಿಕೆ ಬೇಕು ಅಂದರೆ ಪರ್ಯವಸಾನವನ್ನು ಹೇಳಬೇಕು.
ಹೌದು.
ಪರ್ಯವಸಾನವನ್ನು ಎರಡು ರೀತಿಯಿಂದ ಹೇಳ್ಬೋದು.
ಹ್ಮ್
ಒಂದು ನಮ್ಮ ಗ್ರಹಿಕೆಯ, ನಮ್ಮ ಧಾರಣೆಯ, ನಮ್ಮ ತಿಳುವಳಿಕೆಯ ದೃಷ್ಟಿಯಿಂದ ಒಂದು ಪರ್ಯವಸಾನ, ಇನ್ನೊಂದು ವಸ್ತುವಿನ ದೃಷ್ಟಿಯಿಂದ ಪರ್ಯವಸಾನ.
ಹ್ಮ್ ಹ್ಮ್
ಈಗ ವಸ್ತುವಿನ ದೃಷ್ಟಿಯಿಂದ ಪರ್ಯವಸಾನವೂ ಇದೆ, ನಾವು ಗಮನಿಸಬೇಕು ಅದನ್ನು.
ಹ್ಮ್
ಮಾವಿನ ಹಣ್ಣು ಬೇಕು ಅಂತ ಹೇಳಿದರೆ ನಾವು ಮಾರುಕಟ್ಟೆಗೆ ಹೋಗ್ತೇವೆ, ಒಳ್ಳೆಯ ಮಾವಿನ ಹಣ್ಣನ್ನು ಬೆಲೆ ಕೊಟ್ಟು ತಗೊಂಡು ಬರ್ತೇವೆ.
ಹೌದು. ಹ್ಮ್
ಆದರೆ ಅದನ್ನು ವಿಕ್ರಯ ಮಾಡುವವನಿಗಾಗಲಿ ಕೊಂಡುಕೊಳ್ಳುವವನಿಗಾಗಲಿ ಎಲ್ಲವೂ ಸೇರೇ ಮಾವಿನ ಹಣ್ಣು, ಬೆಲೆ ಅದಕ್ಕೆ ಸೇರೇ ಇದೆ.
ಹ್ಮ್ ಹ್ಮ್ ನಿಜ. ಹ್ಮ್
ಮನೆಗೆ ಬಂದು ಅದನ್ನು ತೊಳೆದು ತಿನ್ನುವಾಗ ನಾವು ಏನು ಮಾಡ್ತೇವೆ, ಅದರ ಸಿಪ್ಪೆಯನ್ನು ಸುಲಿದು ಹಾಕ್ತೇವೆ.
ಹೌದು.
ತಿಂದು ಮುಗಿಸುವಾಗ ಒಳಗಿರುವ ಆ ಓಟೆಯನ್ನು ಬಿಸಾಡ್ತೇವೆ.
ಈಗ ನಮ್ಮ ನಾಲಿಗೆಗೆ ಅಷ್ಟೇ ಸಾಕು. ಮಾವಿನ ಹಣ್ಣು ಅಂತಂದರೆ ಒಳಗಿನ ಅದರ ಗುಣ ಮತ್ತು ರಸ ಅಷ್ಟೇ, ಅದಕ್ಕಿಂತ ಹೆಚ್ಚಲ್ಲ. ಸಿಪ್ಪೆಗೆ ಹಣ ಕೊಟ್ಟಾದರೂ ಹಣ ಕೊಟ್ಟಿದ್ದೇವೆ ಎನ್ನುವ ಕಾರಣಕ್ಕೆ ಸಿಪ್ಪೆ ತಿನ್ನೋಲ್ಲ.
ಹೌದು,
ಓಟೆಗೆ ನಾವು ಹಣ ಕೊಟ್ಟರು ಓಟೆಯನ್ನು ಒಳಗೆ ತೆಗೆದುಕೊಳ್ಳೋಲ್ಲ.
ನಿಜ.
ಆಗ ಸೇವನೆಗೆ ಯೋಗ್ಯವಾದದ್ದು ಯಾವುದು ಅಂತ ಕೇಳಿದರೆ ಮಾವಿನ ಹಣ್ಣಿನ ಪಲ್ಪ್ ಮತ್ತು ಜ್ಯೂಸ್, ಅದರ ಗುಣ ಮತ್ತು ರಸ, ಅದು ಅಷ್ಟನ್ನು ಮಾತ್ರ ನಾವು ಒಳಗೆ ತೆಗೆದುಕೊಳ್ತೇವೆ.
ಹೌದು ಹೌದು. ಹ್ಞೂ
ನಾಲಿಗೆ ಇಷ್ಟನ್ನು ತೆಗೆದುಕೊಂಡರೂ ನಮ್ಮ ಜಠರವಾಗಲಿ ಕರುಳಾಗಲಿ ಎಷ್ಟು ತಗೊಳತ್ತೆ ಅಂತ ಕೇಳಿದರೆ ಅದಕ್ಕೂ ಬೇಡದ ವಸ್ತು ಇದೆ, ಅದನ್ನು ಬಿಟ್ಬಿಡತ್ತೆ.
ಹ್ಞೂ ಹೌದು,
ತನಗೆ ಬೇಕಾದ ಒಂದು ಜೀವಸತ್ವವನ್ನು ಮಾತ್ರ ಪಡ್ಕೊಳ್ಳುತ್ತೆ.
ನಿಜ.
ಈ ಜೀವಸತ್ವ ಯಾವುದು ಅಂತ ಕೇಳಿದರೆ ನಾವು ಅದನ್ನು ಸಾರ ಅಂತ ಹೇಳ್ತೇವೆ. ಅದನ್ನೇ ನಮ್ಮ ಕಾವ್ಯ ಮೀಮಾಂಸಕರ ಮತ್ತು Natyashastra ಪ್ರವಚನ ಮಾಡುವ, Natyashastra ವನ್ನು ಪ್ರವರ್ಧನ ಮಾಡುವ ಸೂತ್ರಕಾರರ ದೃಷ್ಟಿಯಲ್ಲಿ ಸಾರಭೂತವಾದ ವಸ್ತು ಯಾವುದು ಕೇಳಿದರೆ ರಸ.
ಹೌದು.
Abhinavagupta ರು ತಮ್ಮ ಗ್ರಂಥದಲ್ಲಿ ಅಭಿನವ ಭಾರತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇಷ್ಟೂ ವಿವಿಧವಾದ ಕಚ್ಚಾ ವಸ್ತುಗಳನ್ನು ಇಟ್ಕೊಂಡು ನಾವು ಪಡೆಯುವ ಮಥನ ಮಾಡಿ ಪಾಕ ಮಾಡಿ ಪಡೆಯುವ ವಸ್ತು ಯಾವುದು ಅಂತ ಕೇಳಿದರೆ ರಸ.
ಹ್ಞೂ
ಆದ್ದರಿಂದ ಅವರು ಒಂದು ಪರ್ಯವಸಾನವನ್ನು ಒಂದು ವಾಕ್ಯದಲ್ಲಿ ಹೇಳಿದರು, ರಸ ಏವ ನಾಟ್ಯಂ ಅಂತ ಹೇಳಿದರು.
ನಾಟ್ಯ. ಹೌದು ಹೌದು
ಇದು ಪರ್ಯವಸಾನ, ರಸ ಏವ ನಾಟ್ಯಂ ಅಂತ. ಯಾರ ದೃಷ್ಟಿಯಲ್ಲಿ ಅಂತ ಕೇಳಿದರೆ ಸಹೃದಯನ ದೃಷ್ಟಿಯಲ್ಲಿ. ನಟನಿಗೆ ರಸವನ್ನೇ ಕೊಡೋಕ್ಕಾಗೋಲ್ಲ.
ಹೌದು.
ಈಗ ಒಬ್ಬ ವಿಕ್ರಯ ಮಾಡುವ ಮಾವಿನ ಹಣ್ಣನ್ನು ಮಾರುವವನು ಜ್ಯೂಸನ್ನು ತೆಗೆದುಕೊಡ್ಬೋದು, ಅವನಿಗೆ ಅದು ಅವಕಾಶ ಇದೆ.
ಹ್ಞೂ
ಯಾಕೆಂದರೆ ಜ್ಯೂಸು ಮೂರ್ತವಾಗಿದೆ.
ಹೌದು
ಅಮೂರ್ತವಾದಂತಹ ಅನುಭವ ಮಾತ್ರ ಗೋಚರವಾದ ರಸವನ್ನು ಕೊಡೋದು ಹೇಗೆ? ಕೊಡೋಕೆ ಬರೋಲ್ಲ, ಪಡೆಯೋಕೆ ಬರುತ್ತೆ.
ಹೌದು
ಬಹಳ ಒಂದು ಆ ವಸ್ತುವಿನ ಯೋಗ್ಯತೆ ಗಮನಿಸಬೇಕು.
ಹೌದು
ರಸವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ, ರಸವನ್ನು ಪಡ್ಕೊಳ್ಬಹುದು.
ಹೌದು.
ಆದ್ದರಿಂದ ಸಹೃದಯ ಪಡ್ಕೊಳ್ತಾ ಇರೋದು ಯಾವುದು ಅಂತ ಕೇಳಿದರೆ ರಸ ಮಾತ್ರ. ಆದ್ದರಿಂದ ರಸ ಏವ ನಾಟ್ಯಂ. ಎಷ್ಟು ಅದ್ಭುತವಾಗಿ ಅವರು ಅದನ್ನು ಪರ್ಯವಸಾನ ಮಾಡಿದರು ಅಂತಂದರೆ, ಎಲ್ಲ ನಿಮಗೆ ನಾಟ್ಯ.
ಹ್ಞೂ
ಒಂದು ರಂಗಮಂದಿರ ಮಾಡುವವನಿಗೆ ರಂಗಮಂದಿರವೇ ನಾಟ್ಯ, ಅಲ್ಲಿ ಬಂದು ನಟನೆ ಮಾಡುವವನಿಗೆ ಲೋಕವೃತ್ತ ನಾಟ್ಯ, ನಟನೆಯಲ್ಲಿ ಪಳಗಿದವನಿಗೆ ಲೋಕದ ಸ್ವಭಾವ ನಾಟ್ಯ, ಲೋಕದ ಭಾವನಾಟ್ಯ.
ಹೌದು. ಹ್ಞೂ ಹೌದು.
ಆದರೆ ಪಡೆದುಕೊಳ್ಳುವ ಸಹೃದಯನಿಗೆ ರಸವೇ ನಾಟ್ಯ.
ಆಹಾ ಆಹಾ.
ಆದ್ದರಿಂದ ಈ ನಾಟ್ಯ ವೇದವನ್ನು ಮಾಡ್ತೇನೆ ಎನ್ನುವ ಭರತನ ಪ್ರತಿಜ್ಞೆಗೆ ಏನು ಅರ್ಥ ಅಂತ ಕೇಳಿದರೆ ರಸನಿರೂಪಣೆ ಮಾಡ್ತೇನೆ ಅಂತಲೇ ಅರ್ಥ.
ಹೌದು.
ರಸನಿರೂಪಣೆಗೆ ಶಾಸ್ತ್ರದ ಸಾರ. ಇದನ್ನು Abhinavagupta ರು ಹಾಗೆ ಪರ್ಯವಸಾನವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಪರ್ಯವಸಾನ ಮಾಡೋದಕ್ಕೂ ಒಂದು ಅರ್ಥ ಇದೆ. ನಾಟ್ಯದ ಪ್ರಯೋಜನವನ್ನು ಪರ್ಯಾಯವಾಗಿ ಹೇಳಿದಾಗಾಯಿತು.
ಹ್ಞೂ ಹೌದು
ಏನಾಗಿದೆ ಅಂತಂದರೆ, ಇಷ್ಟೆಲ್ಲ ಅಡಿಗೆ ಮಾಡ್ತಾ ಇದ್ದಿರಲ್ಲ, ಸಿದ್ಧತೆ ಮಾಡಿದಿರಲ್ಲ, ಇದು ಯಾಕೆ ಅಂತ ಕೇಳಿದರೆ ಸುಗ್ರಾಸ ಭೋಜನ ಅಂತ ಹೇಳಿದ ಹಾಗೆ.
ಹೌದು.
ಸುಗ್ರಾಸ ಭೋಜನ, ಒಳ್ಳೆ ರಸಮಯವಾದಂತಹ ರಸಭರಿತವಾದ ಭೋಜನ ಅಂತ ಒಂದೇ ಮಾತ್ರ ಹೇಳಿದರು.
ಹ್ಞೂ ಹೌದು.
ಹಾಗಂತ ಅಡಿಗೆ ಮಾಡಿದವರು ಭೋಜನ ಮಾಡೋಲ್ಲ, ಮಾಡಿದರೂ ಮಾಡ್ಬೋದು, ಮಾಡಿದರೆ ತೊಂದರೆ ಇಲ್ಲ.
ಹ್ಞೂ ಹೌದು.
ಹಸಿವೆ ಆದರೂ ಮಾಡ್ತಾರೆ, ಆದರೆ ಅವರಿಗೆ ಅದನ್ನು ಆಗ್ರಹಣ ಮಾಡಿ ಮಾಡಿಯೇ ತೃಪ್ತಿ ಆಗಿಬಿಡುತ್ತೆ, ಅವರಿಗೆ ಬೇಕು ಅಂತ ಅನಿಸೋಲ್ಲ.
ಹ್ಞೂ ಹ್ಞೂ
ನನಗೊಂದು ಲೋಟ ಮಜ್ಜಿಗೆ ಕೊಡಿ ಸಾಕು ಅಂತ.
ಹ್ಞೂ.
ಇಷ್ಟು ಅದ್ಭುತವಾಗಿ ನೀವು ಜಿಲೇಬಿ ಮಾಡಿದ್ದೀರಿ, ಇಷ್ಟು ಸಿಹಿ ತಿಂಡಿ ಎಲ್ಲ ಮಾಡಿದ್ದೀರಿ, ತಗೊಳ್ಳಿ ಅಂತ. ಇಲ್ಲ, ನಿತ್ಯ ನಾವು ಮಾಡ್ತಾ ಇರ್ತೇವಲ್ಲ. ಅವರಿಗೆ ಸ್ಪರ್ಶದಿಂದ ತೃಪ್ತಿ ಆಗ್ಬಿಡತ್ತೆ, ಭೋಜನ ಬೇಕು ಅಂತಿಲ್ಲ, ಆಘ್ರಾಣದಿಂದ ತೃಪ್ತಿ ಆಗ್ಬಿಡತ್ತೆ.
ಓ ಓಹೋ. ಹ್ಞೂ ಹ್ಞೂ.
ನಟನಿಗೆ ಸಿಗುವ ಸಂತೋಷವೂ ಆ ಬಗೆಯದೆ, ಆ ಬಗೆಯದೆ.
ಹೌದು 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 ಹೌದು
ಆದರೆ ಭೋಜನದ ರುಚಿ ಆಸ್ವಾದ ಮಾಡುವವರು ಯಾರು ಅಂತಂದರೆ ಹಸಿದ ಸಹೃದಯರು, ಬಂಧುಗಳು.
ಹೌದು ಹೌದು ಹೌದು.
ನಾವು ಅವರನ್ನು ಬಂಧು. ಆದ್ದರಿಂದ ಸಹೃದಯರಿಗೆ ಒಂದು ಆಧುನಿಕ ಪರಿಭಾಷೆ ಮಾತು ಏನು ಅಂದರೆ ರಸಬಂಧು ಅಂತ ನಾವು ಬಳಸಬೇಕಾದದ್ದು.
ಆಹ್ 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 ಆಹ್.
ಅವರೆಲ್ಲ ರಸಬಂಧುಗಳು, ರಸಬಂಧುಗಳು. ಈಗ ನಟನೆಗೆ ಬಂದವರೆಲ್ಲ ನಾಟ್ಯ ಬಂಧುಗಳು ಅಲ್ವಾ?
ಹೌದು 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 ಹೌದು.
ಇವರೆಲ್ಲ ಅಂದರೆ ರಸಬಂಧುಗಳು ಅಂತ.
ಆಹಾ,
ರಸಿಕರನ್ನು ನಾವು ಸಹೃದಯರನ್ನು ರಸಬಂಧು ಅಂತ ಭಾವಿಸ್ತೇವೆ,
ಎಷ್ಟು ಪೂಜನೀಯ ಸ್ಥಾನವನ್ನು ಇಟ್ಟುಕೊಂಡು ನೋಡಬೇಕು ಅವ್ರನ್ನ.
ನೋಡಬೇಕಾದು.
ಹೌದು ಹೌದು.
ಆದ್ದರಿಂದ ರಸಬಂಧುಗಳಿಗೆ ಪರ್ಯವಸಾನ ಎಲ್ಲಿ ಅಂತ ಕೇಳಿದರೆ ರಸವೇ.
ಸಹೃದಯ ದೇವೋಭವ ಮಾಡಬೇಕು.
ಅದು ಆಗತ್ತೆ, ಅದು ಹೌದು. ಹಾಗೆ ಭಾವಿಸಿದ್ರಿಂದಲೇ ಭಾರತೀಯ ರಂಗಭೂಮಿಗೆ ಇಷ್ಟು ಅಪೂರ್ವವಾದ ಅಭೂತಪೂರ್ವವಾದಂತಹ ಒಂದು ಮಹಿಮೆ ಬಂದಿದೆ.
ಹೌದು
ರಂಗಭೂಮಿ ಅನ್ನೋದು ಏನು ಅಂದರೆ ಅದು ಸಾಧನೆಯ ಸತ್ಪಥ, ಅದು ಬಾಧಕವಾದಂತಹ ಅಪಮಾರ್ಗವಲ್ಲ, ಸಾಧನೆಯ ಸತ್ಪಥ ಅದು.
ಹೌದು, ನಿಜ. ಹೌದು.
ಆದ್ದರಿಂದ ಅವರೆಲ್ಲ ರಸಬಂಧುಗಳಾದ್ದರಿಂದ ರಸ ಏವ ನಾಟ್ಯಂ, ನಾಟ್ಯಂ ರಸ ಏವ ಅಂತ ನಿಶ್ಚಯ ಮಾಡಿದರೆ ತಸ್ಯ ವ್ಯುತ್ಪತ್ತಿ ಫಲಂ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈ ನಾಟ್ಯವೇದವನ್ನು ರಚನೆ ಮಾಡಿದ್ದು Natyashastra ವನ್ನು ನಿರೂಪಣೆ ಮಾಡೋದಕ್ಕೆ ಏನು ಪ್ರಯೋಜನ ಅಂತಂದರೆ ರಸವಿಷಯಕವಾದ ವ್ಯುತ್ಪತ್ತಿ.
ಹ್ಞೂ.
ನೋಡಿ, ಶಾಸ್ತ್ರದ ವಿಷಯವನ್ನು ಎಷ್ಟು ಚೆನ್ನಾಗಿ ಪರ್ಯವಸಾನ ಮಾಡಿದರು ಅಂತ.
ಆಹಾ.
ನಾಟ್ಯದ ಪರಿಭಾಷೆಯನ್ನೂ ಪರ್ಯವಸಾನ ಮಾಡಿ ಹೇಳಿದರು, ನಾಟ್ಯ ಪ್ರಯೋಜನವನ್ನು ಸೂಕ್ಷ್ಮವಾಗಿ ಹೇಳಿದರು, ಜೊತೆಗೆ Natyashastra ದ ಪ್ರತಿಪಾದ್ಯ ವಿಷಯ ಯಾವುದು ಅಂತ ಕೇಳಿದರೆ ರಸ ಅಂತಲೇ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
Natyashastra ದಲ್ಲಿ ಪ್ರವೇಶ ಮಾಡುವವರು ಬಹಳ ವಿನೀತರಾಗಿರಬೇಕು.
ಹೌದು ಹೌದು.
ಈಗ ಅಲ್ಲಿರುವಂತಹ ಅಧ್ಯಾಯಗಳ ವ್ಯವಸ್ಥೆ ಅದು ಸರಿಯಿಲ್ಲ, ಇದು ತಪ್ಪು, ಅದು ಹಾಗೆ ಹೀಗೆ ಅಂತ ಹೇಳೋದೆಲ್ಲ ಒಂದು ಅವಸರದ ನಿರ್ಣಯ ಅಂತ ನಮಗನಿಸ್ತದೆ.
ಹ್ಞೂ ಹ್ಞೂ. ಹೌದು ಹೌದು
ಅವಸರದ ನಿರ್ಣಯ ಯಾಕೆಂದರೆ ಋಷಿಗಳ ಮಾತನ್ನು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ಮೊದಲು ನಮಗೆ ಬರಬೇಕು.
ಹೌದು ಹೌದು, ಸತ್ಯವೇ. ಹೌದು.
ಈಗ ನಾವು ಅನಋಷಿಗಳಾಗಿ ಋಷಿಗಳ ಮಾತನ್ನು ಹೇಗೆ ಅರ್ಥ ಮಾಡೋದು?
ಹ್ಞೂ. ಹೌದು
ಒಂದೊಮ್ಮೆ ಭರತನ ಬಗ್ಗೆ ಒಂದು ಹಾಗೆ ಹಗುರವಾದ ಮಾತಾಡುವವರು ವೇದದ ಬಗ್ಗೆ ಮಾತಾಡ್ಬೋದು, ಭಗವದ್ಗೀತೆಯ ಬಗ್ಗೆ ಮಾತಾಡ್ಬೋದು.
ಹೌದು ಹೌದು, ನಿಜವೇ.
ಆದರೆ ಅವರಿಗಿಂತ ಹಿರಿಯರು ಯಾರಿಲ್ಲ ಅಂತ ಆಗ್ತದೆ. ಇರಲಿ, ಅದು ಮುಖ್ಯವಾದ ವಿಷಯ ಅಲ್ಲ.
ಹೌದು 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 ಹೌದು. ಹ್ಞೂ.
ಅಂತಹ ಒಂದು ಪ್ರಮಾದ ನಮ್ಮಿಂದ ಆಗಬಾರದು ಎನ್ನುವ ಬಗ್ಗೆ ಮಾತ್ರ ನಾವು ಎಚ್ಚರಿಕೆ, ಕಳಕಳಿಯಿಂದ, ಆ ಎಚ್ಚರಿಕೆಯಿಂದ ಹೀಗೆ ಅನುಸಂಧಾನ ಮಾಡ್ತಾ ಇದ್ದೇವೆ.
ನಮ್ಮ ಕಳಕಳಿಗಿರ್ಬೇಕು. ಹೌದು ಹೌದು ಹೌದು. ಹ್ಞೂ
ಕಾಳಿದಾಸ ಕವಿಕುಲ ಗುರುವನ್ನು,
ಹ್ಞೂ
ಕವಿಕುಲ ಗುರು ಎಂಬ ಪ್ರಶಸ್ತಿ ಅವರಿಗೆ ಬಹಳ ಉಚಿತ ಅನ್ನುವುದಕ್ಕೆ ಅವನ ಒಂದು ಪದ್ಯ ಇಲ್ಲಿ ಸಾಕ್ಷಿ.
ಹ್ಞೂ ಹ್ಞೂ ಹ್ಞೂ
ಭರತ ಪ್ರಣೀತವಾದ Natyashastra ದ 9 ಅಧ್ಯಾಯಗಳ ಸಾರವನ್ನು ಒಂದು ಪದ್ಯದಲ್ಲಿ ಸೆರೆ ಹಿಡಿದಿದ್ದಾನೆ ಅದ್ಭುತವಾಗಿ.
ಹ್ಞೂ. ಆಹಾ. ಓಹೋ.
ಮಾಲವಿಕಾಗ್ನಿ ಮಿತ್ರದಲ್ಲಿ ಬರುವಂಥ ಒಂದು ಪದ್ಯ ಎಷ್ಟು ಅಮೋಘವಾಗಿದೆ ಅಂತಂದರೆ, ಈ ಒಂದು ಪದ್ಯದಿಂದಲೇ 9 ಅಧ್ಯಾಯದ ವಿಷಯಗಳನ್ನೆಲ್ಲ ನಾವು ಉನ್ನಯನ ಮಾಡ್ಬೋದು
ಹ್ಞೂ ಹ್ಞೂ. ಓಹೋ.
ಅಂಥದ್ದು ಇದು ಒಂದು ವಿಧಾನದ ಪರ್ಯವಸಾನ ಇದು.
ಕಾಳಿದಾಸನ ಎಷ್ಟೋ ಮಾತುಗಳಲ್ಲಿ ಅಂದರೆ ಅವನ ಕಾವ್ಯ ನಿರೂಪಣೆಯಲ್ಲಿ ನಮಗೆ ಎಷ್ಟೋ ವಿಷಯಗಳು ಅಂದರೆ ನಾಟ್ಯಕ್ಕೆ ಸಂಬಂಧಿಯಾದ ಮತ್ತು ಅದನ್ನು ವಿಸ್ತರಿಸುವಂತಹ ವಿಷಯಗಳನ್ನು ನಾವು ಕಾಣ್ತೀವಿ ಅಂತ ನಮಗೆ ಗೊತ್ತಾಗುತ್ತೆ.
ಅಲ್ಲ ನೋಡಿ
ಮಾಳವಿಕಾಗ್ನಿಮಿತ್ರದಿಂದ ಮೊದಲುಗೊಂಡು ಬೇರೆ ಬೇರೆ ವಿಷಯಗಳಿಗೆ, ರಸ ಆಗಿರಲಿ, ತಾಂಡವಲಾಸ್ಯಗಳಾಗಿರಲಿ, ಇದೂ ಕೂಡ ಹಾಗೆ ಇದೆ ಅಂತ ಅನಿಸುತ್ತೆ ನನಗೆ ನೋಡಿದ್ರೆ.
ನೋಡಿ, ಕಾಳಿದಾಸ ಅದನ್ನು ಎಷ್ಟು ಗುಟ್ಟಾಗಿ ಗೂಢವಾಗಿ ಹೇಳಿದ್ದಾನೆ ಅಂತಂದರೆ ಅವನ ಕೃತಿಗಳ ವ್ಯಾಖ್ಯಾನ ಗಮನಿಸಿದರೆ ಗೊತ್ತಾಗತ್ತೆ.
ಹ್ಮ್ ಹ್ಮ್
ವ್ಯಾಖ್ಯಾನಕಾರರು ಎಷ್ಟು ಲಕ್ಷಣ ಗ್ರಂಥಗಳನ್ನು ಉಲ್ಲೇಖ ಮಾಡ್ತಾರೆ, ಇದರಿಂದ ಇದು ಹೇಗಿದೆ, ಇದರಿಂದ ಹೇಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಂದು ಪ್ರಕೃತಿಯಿಂದಲೋ ಪ್ರತ್ಯಯದಿಂದಲೋ ಒಂದು ಸಾಮಾನ್ಯವಾಗಿ ಒಂದು ಪದಪ್ರಯೋಗದಿಂದಲೋ ಒಂದು ವಾಕ್ಯದಿಂದಲೋ ಅಷ್ಟು ಅಭೂತಪೂರ್ವವಾದ ವಿಷಯಗಳನ್ನೆಲ್ಲ ತಿಳಿಸ್ಬಿಡ್ತಾರೆ ಕಾಳಿದಾಸ.
ಹ್ಮ್ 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 ಹ್ಮ್
ಆದ್ದರಿಂದ ಕಾಳಿದಾಸ ನಮ್ಮ ಸಂಸ್ಕೃತಿಯ ಪ್ರತಿನಿಧಿಯಾದ ಕವಿ.
ಹೌದು
ಕೇವಲ ಕವಿ ಕುಲಕ್ಕೆ ಮಾತ್ರ ಅವನು ಗುರುವಲ್ಲ, ಭರತ ಕುಲಕ್ಕೆ ಗುರು ಅವನು.
ಹೌದು. ಆಹಾ.
ಹಾಗಾಗಿ ಅವನು ಈ ಮಾತ ಆಡಿದಾನೆ. Natyashastra ವನ್ನು ಅವನು ಹೇಗೆ ಪರ್ಯವಸಾನ ಮಾಡಿದಾನೆ ಅನ್ನೋದಕ್ಕೆ ಈ ಪದ್ಯ ಒಂದು ಸಾಕ್ಷಿಯಾಗಿದೆ.
ಹ್ಮ್ ಹ್ಮ್
ದೇವಾನಾಮಿದ ಮಾಮನಂತಿ ಮುನಯಃ ಕಾಂತಂ ಕ್ರತುಂ ಚಾಕ್ಷುಷಂ ರುದ್ರೇಣೇದ ಮುಮಾಕೃತವ್ಯತಿಕರೆ ಸ್ವಾಂಗೇ ವಿಭಕ್ತಂದ್ವಿಧ ತ್ರೈಗುಣ್ಯೋದ್ಭವಮತ್ರ ಲೋಕಚರಿತಂ ನಾನಾರಸಂ ದೃಶ್ಯತೆ ನಾಟ್ಯಂ ಭಿನ್ನರುಚೇರ್ಜನಸ್ಯ ಬಹುಧಾಪ್ಯೇಕಂ ಸಮಾರಾಧನಂ.
ಹಾ ಹೌದು. ಹ್ಮ್ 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 ಆಹಾ. ಬಹಳ ಪ್ರಸಿದ್ಧವಾದ ಶ್ಲೋಕ.
ಪ್ರಸಿದ್ಧವಾಗಿದೆ, ಅಷ್ಟೇ ಗೂಢವೂ ಆಗಿದೆ, ಅಷ್ಟೇ ಚೆನ್ನಾಗಿದೆ ಅದು.
ಹ್ಮ್ ಹ್ಮ್
ಮುನಿಗಳು ಏನು ಹೇಳಿದರು ಅಂತಂದರೆ, ಈ ನಾಟ್ಯವನ್ನು ಏನು ಹೇಳ್ತಾರೆ ಅಂತ ಕೇಳಿದರೆ, ಇದು ಕಾಂತಂ ಕ್ರತುಂ ಚಾಕ್ಷುಷಂ ದೇವಾನಾಂ ಇದಂ ಆಮನಂತಿ ಮುನಯ.
ಹ್ಮ್ ಹ್ಮ್ ಆಹಾ.
ಈಗ ಉಳಿದ ಯಜ್ಞಗಳನ್ನು ನಾವು ಭೂಲೋಕದಲ್ಲಿ ಇಲ್ಲಿ ಹುಟ್ಟಿದ ಮನುಷ್ಯರೇ ಮಾಡಬೇಕು.
ಹೌದು.
ಒಬ್ಬ ಬ್ರಾಹ್ಮಣನಾದರೆ ಇಂಥ ಯಜ್ಞ ಮಾಡಬಹುದು, ಕ್ಷತ್ರಿಯನಾದರೆ ಹೇಗೆ ಮಾಡಬಹುದು, ವೈಶ್ಯನಾದರೆ ಇಂಥ ಒಂದು ಹೋಮ ಯಾಗಗಳನ್ನೆಲ್ಲ ಮಾಡಬಹುದು. ಆದ್ದರಿಂದ ಕರ್ಮಾಧಿಕಾರ ಭೂಮಿಗೆ ಬಂದವರಿಗೆ ಮಾತ್ರ ಬರುತ್ತೆ, ದೇವತೆಗಳಿಗೆ ಕರ್ಮಾಧಿಕಾರ ಇಲ್ಲ, ಭೋಗದ ಅವಕಾಶ ಮಾತ್ರ ಇದೆ.
ನಿಜ. ಹ್ಮ್ ಹ್ಮ್
ಅವರಿಗೇನಾಯ್ತು ಅಂತಂದರೆ, ನಾವು ಒಂದು ಯಜ್ಞ ಮಾಡಬೇಕಲ್ಲ ಅಂತ ಸಂಕಲ್ಪ ಬಂತಂತೆ.
ಓಹೋ.
ಆ ಯಜ್ಞ ಯಾವುದು ಅಂತಂದರೆ ಚಾಕ್ಷುಷ ಯಜ್ಞ.
ಹ್ಮ್ ಹ್ಮ್ ಹೌದು
ಎಷ್ಟು ಚೆನ್ನಾಗಿದೆ ಗಮನಿಸಿ. ಅವರಿಗೆ ಯಾಕೆ ಕಣ್ಣಿನ ಈ ಚಾಕ್ಷುಷ ಯಜ್ಞವನ್ನೇ ವಿಧಾನ ಮಾಡಿದರು ಅಂತ ಕೇಳಿದರೆ, ರೆಪ್ಪೆ ಇಲ್ಲ ಅವರಿಗೆ ಕಣ್ಣು ಮುಚ್ಚೋದಕ್ಕೆ.
ಹೌದು, ಅನಿಮೇಷರು.
ಹೌದಾ, ಅನಿಮಿಷರು.
ಹ್ಮ್
ಅನಿಮಿಷರಾದ್ದರಿಂದ ಅವರಿಗೆ ಮುಚ್ಚೋದಕ್ಕೆ ರೆಪ್ಪೆ ಇಲ್ಲ, ಕಣ್ಣು ತೆರೆದೇ ಇದ್ದಾರೆ. ಕಣ್ಣು ತೆರೆದಿದ್ದವರಿಗೆ ಅದು ಆ ಚಾಕ್ಷುಷ ಯಜ್ಞವೇ ನಿಜವಾದ ವಿಧಾನಕ್ಕೆ ಯೋಗ್ಯವಾದಂತಹ ಕರ್ಮ ಅದು.
ಹೌದು ಹೌದು ಹೌದು.
ಅದು ಹೇಗಿದೆ ಅಂದರೆ ಕಾಂತಂ ಅಂತ, ಅಷ್ಟು ಆಕರ್ಷಕವಾಗಿ ಬಯಸುವಂತಹ ಒಂದು ಯಜ್ಞ.
ಆಹಾ. ಆಹಾ. ಆಹಾ.
ಈಗ ನೋಡಿ, ನಾವು ನಮ್ಮ ಇಂದ್ರಿಯಗಳಲ್ಲಿ ಎಲ್ಲ ಇಂದ್ರಿಯಗಳಿಗೂ ತೃಪ್ತಿಯಾಗಬೇಕು ಅಂತ ಅದದರ ವಿಷಯವನ್ನು ಅದಕ್ಕೆ ಒಡ್ಡುತ್ತೇವೆ ನಾವು.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಈ ಬಹಳ ಒಂದು ತೃಷ್ಣ, ಆ ಇಂದ್ರಿಯದ ಒಂದು ತೃಷ್ಣ, ಅದರ ಆಸೆ, ಒಂದು ಬಾಯಾರಿಕೆ ಯಾವುದಕ್ಕೆ ಹೆಚ್ಚು ಅಂದರೆ ಕಣ್ಣಿಗೆ.
ಹ್ಮ್ ಹೌದು.
ಕಿವಿಗಿಂತ, ನಾಲಿಗೆಗಿಂತ, ಮೂಗಿಗಿಂತ, ಸ್ಪರ್ಶಕ್ಕಿಂತ ಪ್ರಬಲವಾದ ಒಂದು ತೃಷ್ಣ, ರೂಪತೃಷ್ಣ ಎನ್ನುವುದು ಕಣ್ಣಿಗಿದೆ.
ಹೌದು.
ಆದ್ದರಿಂದ ಕಣ್ಣಿಗೆ ಮತ್ತು ತರ್ಪಣ ಮಾಡಬೇಕು.
ಹೌದು.
ಯಜ್ಞವೆಂಬುದು ಅದಕ್ಕೆ ತರ್ಪಣ ಮಾಡುವ ಒಂದು ಕರ್ಮ ಅದು.
ಹ್ಮ್
ಆದ್ದರಿಂದ ಕಾಂತಂ, ಅಷ್ಟು ಕಮನೀಯ, ಅಷ್ಟು ಆಹ್ಲಾದಕರವಾದಂತಹ ಚಾಕ್ಷುಷಂ ಕ್ರತುಂ, ಅದು ಯಜ್ಞ ಅಂತ
ಪ್ರತ್ಯಕ್ಷ ಪ್ರಮಾಣವೇ ಅಲ್ಲಿ ಬರುತ್ತೆ. ಹೌದು.
ನೋಡಿ. ಅವರು ಕಾಳಿದಾಸ ಎಂತಹ ಸೂಕ್ಷ್ಮಗ್ರಾಹಿಯಾದ ಕವಿ ಅಂತಂದರೆ ಕ್ರತು ಅಂತ ಹೆಸರಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಒಂದು ಯಜ್ಞ, ಯಜ್ಞದಲ್ಲಿ ವಿಧಿ ನಿಷೇಧಗಳು ಬಹಳ ಪ್ರಧಾನ.
ಹೌದು ಹೌದು.
ಹಾಗೆ ಈ ನಾಟ್ಯವೆಂಬ ಯಜ್ಞದಲ್ಲಿ ವಿಧಿವಿಧಾನಗಳು ಅಷ್ಟೇ ಮುಖ್ಯವಾದದ್ದು. ಅದು ವಿಧಿ ಹೇಗಿದೆ ಆ ವಿಧಿಯಂತೆ ನಡಿಬೇಕು. ನಿಷೇಧ ಇದ್ದರೆ ಆ ಕಡೆಗೆ ಹೋಗಬಾರ್ದು.
ಹೌದು.
ವಿಧಾನ ಇತಿ ಕರ್ತವ್ಯತ ಅಂತ ಹೇಳ್ತಾರೆ, ಅದು ಅಷ್ಟೇ ಪ್ರಬಲ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಸಾಸಿವೆ ಕಾಳಿನಷ್ಟು ಪ್ರಮಾದ ಮಾಡಿದರೆ ರಸಭಂಗ ಆಗ್ಬಿಡತ್ತೆ, ಫಲ ಕೈತಪ್ಪಿ ಹೋಗ್ಬಿಡತ್ತೆ.
ಹೌದು ಹೌದು ಹೌದು.
ಆದ್ದರಿಂದ ಇದನ್ನು ಕ್ರತು ಅಂತ ಹೇಳ್ತಾನೆ.
ಹ್ಮ್
ಇದು ಯಾರ ಕ್ರತು ಅಂದರೆ ದೇವಾನಾಂ, ದೇವತೆಗಳ ಅದು ಕ್ರತು.
ಆಹಾ.
ಹಾಗಿದ್ರೆ ಈಗ ನಾವೆಲ್ಲ ಮಾಡ್ತಾ ಇರೋದು ಯಾಕೆ ಅಂದರೆ, ಅದನ್ನು ಮಾಡೋದಕ್ಕಾಗಿ ನಮಗೆ ನಮ್ಮನ್ನು ಹುಟ್ಟಿಸ ದೇವರು ಏನು ಮಾಡ್ದ ಅಂತಂದರೆ ಇದಕ್ಕೊಂದು ವ್ಯವಸ್ಥೆ ಮಾಡ್ದ.
ಹ್ಮ್ ಹ್ಮ್ ಹ್ಮ್
ರುದ್ರೇಣೇದ ಮುಮಾಕೃತ ವ್ಯತಿಕರೆ ಸ್ವಾಂಗೇ ವಿಭಕ್ತಂದ್ವಿಧ.
ಹ್ಮ್ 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 ಹ್ಮ್
ನಾಟ್ಯವೇ ನಾಟ್ಯವೇ ಈಗ ರುದ್ರನಿಂದ ವಿಭಕ್ತವಾಗಿದೆ ಅಂತ.
ಹ್ಮ್ ಹ್ಮ್
ಎಲ್ಲಿ ಅಂದರೆ ಉಮಾಕೃತವ್ಯತಿಕರೇ ಸ್ವಾಂಗೇ, ಉಮೆ ಕಲಸಿಕೊಂಡ ಎಡಭಾಗ.
ಆಹಾ. ಹ್ಮ್ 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 ಆಹಾ.
ವ್ಯತಿಕರ ಅಂದರೆ ಕಲಸೋದು. ಅವಳು ತಬ್ಬಿಕೊಂಡಿದ್ದಾಳೆ ಅಂದರೆ ಹೊರಗಿದ್ದಾಳೆ ಅಂತ ಆಗ್ಬಿಡತ್ತೆ, ಒಳಗೆ ಸೇರ್ಕೊಂಡಿದ್ದಾಳಲ್ಲ.
ಹೌದು ಹೌದು.
ಆದ್ದರಿಂದ ಆ ವ್ಯತಿಕರ ಶಬ್ದವನ್ನು ಪ್ರಯೋಗ ಮಾಡುತ್ತಾ ಅದ್ಯಂತ ಅದು ಕಾಳಿದಾಸ ಮಾತ್ರ ಪ್ರಯೋಗ ಮಾಡಬಹುದಾದ ಪದ ಅದು, ಬೇರೆಯವ್ರು ಮಾಡೋಕ್ಕಾಗೋಲ್ಲ.
ಹ್ಮ್
ಈಗ ಆ ಪದವನ್ನು ತೆಗೆದ್ರೆ ಇನ್ಯಾವ ಪದವೂ ಸಿಗೋಲ್ಲ, ಯಾವ ಪದವೂ ಸಿಗೋಲ್ಲ.
ಹೌದು.
ಪದ ತೆಗೆದ್ರೆ ಆ ಪದ ಅದರ ಆಪತ್ತು ಮಾತ್ರ ಇರೋದು.
ಹ್ಮ್ <laughs>
ಆದ್ದರಿಂದ ಅಂತಹ ಪದ ಪ್ರಯೋಗ ಮಾಡಿದ್ದಾನೆ. ಉಮಾಕೃತವ್ಯತಿಕರೇ, ಯಾವ ಎಡಭಾಗದಲ್ಲಿ ಉಮೆ ಕಲಸಿಕೊಂಡು ಬಿಟ್ಟಿದ್ದಾಳ, ಅಂದರೆ ಒಳಗೆ ಹೊರಗೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದಾಳೆ, ಅಣು ಅಣುವಿನಲ್ಲಿ ಸೇರ್ಕೊಂಡಿದ್ದಾಳಲ್ಲ, ಅಲ್ಲಿಯೂ ಮತ್ತು ತನ್ನಲ್ಲಿ ರುದ್ರೇಣ ಅಂತಹ ಸ್ವಾಂಗೇ ವಿಭಕ್ತಂದ್ವಿಧ.
ಹ್ಮ್ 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 ಹ್ಮ್
ಈ ನಾಟ್ಯವೆಂಬುದು ವಿಭಕ್ತವಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾವುದು ಅಂತ ಕೇಳಿದರೆ ಬಲಭಾಗದಲ್ಲಿ ತಾನೇ ಇರೋದರಿಂದ ಅದು ತಾಂಡವ, ಎಡಭಾಗದಲ್ಲಿ ಉಮೆ ಇರೋದರಿಂದ ಅವಳಿಂದ ಅವಳಿಗಾಗಿ, ಅವಳ ಮೂಲಕ ಜಗತ್ತಿಗಾಗಿ, ಅಲ್ಲಿ ಲಾಸ್ಯ.
ಹೌದು ಹೌದು. ಹ್ಮ್ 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 ಹಾಂ ಹಾಂ. ಹಾಗಾದ್ರೆ ಕಾಳಿದಾಸನೇ ಈ ಒಂದು ತಾಂಡವ ಲಾಸ್ಯದ ಪ್ರಭೇದವನ್ನ ನಿರ್ಣಯಿಸಿದಾನೆ ಅಂತ ಹೇಳ್ಬೋದಾ?
ಅಲ್ಲಲ್ಲ, ಆದ್ದರಿಂದಲೇ ಕಾಳಿದಾಸ ಸ್ಮೃತಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಧರ್ಮಶಾಸ್ತ್ರದಲ್ಲಾಗಲಿ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಚರ್ಚೆ ಮಾಡುವಾಗ ತದುಕ್ತಂ ಕಾಳಿದಾಸ ಸ್ಮೃತವು ಅಂತ ಸ್ಮೃತಿಕಾರರ ಮನ್ವಾದ ಯಾಜ್ಞವಲ್ಕ್ಯ ಮನು ಅವರ ಮಾತಿಗಿರುವಷ್ಟು ಗೌರವ ಕಾಳಿದಾಸರ ಮಾತಿಗಿದೆ.
ಆಹಾ ಆಹಾ.
ಅದು ಕವಿಯ ವಾಕ್ಯ, ಅವನೇನೋ ವರ್ಣನ ಒಂದು ಭ್ರಮೆಯಲ್ಲಿ ಹೇಳಿದ್ದು ಅಂತ ಹಾಗೆ ಗ್ರಹಿಸೋಲ್ಲ, ಕಾಳಿದಾಸ ಸ್ಮೃತಿ ಅಂತ ಹೇಳ್ತಾರೆ.
ಓಹೋ.
ಹೀಗಾಗಿ ಈ ನಾಟ್ಯವನ್ನು ವಿಭಕ್ತ ಮಾಡಿದವನು, ತನ್ನೊಳಗೆ ವಿಭಾಗ ಮಾಡಿಕೊಂಡ ಅಂತ ಇಲ್ಲಿಯೇ ಗುಟ್ಟಿರೋದು. ಅರ್ಧನಾರೀಶ್ವರ, ನಾವು ಇದನ್ನು ಹಿಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಯೋಚನೆ ಮಾಡಿದ್ದೇವೆ.
ಹೌದು
ಅದರ ಒಂದು ಗುಟ್ಟನ್ನು ಇಟ್ಟಿದ್ದಾರೆ. ಈಗ ಶಿವನೇ ಎಲ್ಲ ನೃತ್ಯಕ್ಕೆ ಪ್ರವರ್ತಕ ಅಂತ ಹೇಳಿದ ಹಾಗೂ ಆಯಿತು. ಅವನೇ ಇದ್ದು ಇದನ್ನು ವಿಭಾಗ ಮಾಡಿದ ಅಂತಂದರೆ ಅವನ ಪ್ರೇರಣೆಯಿಂದಲೇ ಉಮೆ ಲಾಸ್ಯಕ್ಕೆ ಪ್ರತಿನಿಧಿಯಾಗಿ ನಿಂತಳು ಅಂತ ಹೇಳಿದಾಗೂ ಆಯಿತು. ಪರಮಾಚಾರ್ಯ ಶಿವ. ಹಾಗಂತ ಶಿವ ಅಂತ ಹೇಳಿ ನಿಲ್ಲಿಸುವ ಹಾಗಿಲ್ಲ. ಶಿವನಲ್ಲಿ ಶಿವೆ ಇಲ್ವಾ?
ಹೌದು.
ಆದ್ದರಿಂದ ಪರಮಾಚಾರ್ಯ ಸ್ಥಾನದಲ್ಲಿ ಶಿವೆಯೂ ಇದ್ದಾಳೆ ಅಂತ ಹೇಳ್ಬೋದು, ಅದಕ್ಕೂ ಅವಕಾಶ ಇದೆ.
ಹೌದು.
ಹಾಗಂತ ಶಿವ ಶಿವೆ ಬೇರೆ ಅಲ್ಲ, ಒಬ್ಬರೇ. ಆದ್ದರಿಂದ ಎಲ್ಲ ಸಿದ್ಧಾಂತಗಳು ಬಹಳ ಸುಖವಾಗಿ ಸಂಗತವಾಗುವ ಸ್ಥಳ ಯಾವುದು ಅಂದರೆ ಅರ್ಧನಾರೀಶ್ವರ ತತ್ವ.
ಆಹಾ,
ಬಹುಶಃ ಯಾವ ಶಾಸ್ತ್ರಕ್ಕೂ ಇಂತಹ ಒಂದು ಸೌಭಾಗ್ಯ ಇಲ್ಲ ಅಂತ, ಇಂತಹ ಸೌಭಾಗ್ಯವೇ ಇಲ್ಲ. ಆ ಸೌಭಾಗ್ಯ Natyashastra ಕ್ಕೆ ಮಾತ್ರ ಇದೆ.
ನಿಜ, ಎಲ್ಲದನ್ನೂ ಸಮಾಹಾರ ಮಾಡಿಕೊಳ್ಳುವಂತಹ
ಮಾಡಿಕೊಳ್ಳುವಂತಹದ್ದು. ರುದ್ರೇಣೇದ ಮುಮಾಕೃತ ವ್ಯತಿಕರೇ ಸ್ವಾಂಗೇ ವಿಭಕ್ತಂದ್ವಿಧ ತ್ರೈಗುಣ್ಯೋದ್ಭವ ಮತ್ರ ಲೋಕಚರಿತಂ ನಾನಾ ರಸಂದೃಶ್ಯತೆ. ಆ ಸ್ವರೂಪವನ್ನು ಹೇಳ್ತಾ ಇದ್ದಾರೆ. ನಾಟ್ಯ ಸ್ವರೂಪವತ್ತು ಯಾವುದು ಅಂತಂದರೆ ತ್ರೈಗುಣ್ಯೋದ್ಭವಂ, ಸತ್ವರಜಸ್ತಮಸ್ ಎಂಬ ಪ್ರಕೃತಿಯ ಮೂರು ಗುಣಗಳು. ಆ ಮೂರು ಗುಣಗಳಿಂದ ಕೂಡಿದ್ದ ಪ್ರಕೃತಿ ಅದರಿಂದಲೇ ಉದ್ಭೂತವಾಗಿದೆ. ಹಾಗಾಗಿಯೇ ನಾಟ್ಯದಲ್ಲಿ ಸುಖ ಮಾತ್ರ ಇಲ್ಲ, ದುಃಖವೂ ಇದೆ.
ಹ್ಮ್
ದುಃಖ ಮಾತ್ರ, ಈಗ ವ್ಯಾಧಿಯಂತೆ ದುಃಖ ಮಾತ್ರ ಇಲ್ಲ, ಸುಖವೂ ಇದೆ.
ಹೌದು ಹೌದು ಹೌದು.
ಇಲ್ಲದೇ ಇದ್ದರೆ ನಾಟ್ಯವನ್ನು ವ್ಯಾಧಿ ಅಂತ ಹೇಳಬೇಕಾಗತ್ತೆ, ದುಃಖ ಮಾತ್ರ ಇದ್ದರೆ.
ಹ್ಮ್ ಹ್ಮ್
ಸುಖ ದುಃಖ ಮಿಶ್ರಣ ಇದೆ ಇಲ್ಲಿ.
ಸುಖ ದುಃಖಕ್ಕೆ ಅತೀತವಾದಂತಹ ಸಂಗತಿಯನ್ನ.
ಅಲ್ಲಲ್ಲ, ಅದನ್ನೇ ಅತೀತವನ್ನು ಸಾಧಿಸುವುದಕ್ಕೆ ಮುಂದಿನ ವಿಶೇಷಣ ನಾನಾ ರಸಂ ದೃಶ್ಯತೆ.
ಆಹಾ ಆಹಾ ಹಾ
ಬರೇ ಸುಖ ದುಃಖಗಳು ಮಾತ್ರ ಇಲ್ಲ, ತ್ರೈಗುಣ್ಯೋದ್ಭವ ಮಾತ್ರ ಈ ಲೋಕಚರಿತಂ.
ಆಹಾ. ಹೌದು.
ಲೋಕಚರಿತ ಎನ್ನುವುದು ತ್ರೈಗುಣ್ಯೋದ್ಭವ.
ಹ್ಮ್ ಹ್ಮ್
ಆದರೆ ಇದು ನಾನಾ ರಸಂ, ನಾನಾ ರಸಾಹ ಯಸ್ಮಿನ್ ಸಂತಿ ತತ್, ನಾನಾ ರಸಗಳಿಂದ ಇದು ಕೂಡಿದೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಆದ್ದರಿಂದ ಈಗ ದುಃಖವೂ ಸುಖವಾಗುವುದು ಎಲ್ಲಿ? ನಾಟ್ಯದಲ್ಲಿ ಮಾತ್ರ.
ಹೌದು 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 ಹೌದು.
ಲೋಕದಲ್ಲಿ ದುಃಖ ದುಃಖವೇ, ಸುಖ ಸುಖವೇ. ಆದರೆ ದುಃಖವು ಶೋಕವೂ ಸುಖವಾಗುವುದು ನಾಟ್ಯದಲ್ಲಿ ಮಾತ್ರ.
ನಿಜ ನಿಜ ನಿಜ.
ಆದ್ದರಿಂದ ಇಲ್ಲಿ ಏನಾಯಿತು ಅಂತಂದರೆ ದುಃಖವೂ ಸುಖವಾಗತ್ತೆ ಎನ್ನುವ ಕಾರಣದಿಂದಲೇ ನಾನಾ ರಸಂದೃಶ್ಯತೆ, ಅನೇಕ ರಸಗಳಿಂದ ಇದು ಕೂಡಿದ್ದು.
ಆಹಾ.
ಅಂತಹ ದೃಶ್ಯತೆ ಅಂತ ಹೇಳಿದ್ದು ಯಾಕೆ ಅಂತಂದರೆ ಈ ನಾಟ್ಯವೆಂಬುದು ಕೇವಲ ಕಲ್ಪಿತವಾದ ವಸ್ತು ಅಲ್ಲ, ಎಲ್ಲ ಪ್ರಮಾಣಗಳಿಗೆ ವಿಷಯವಾಗುವ ವಸ್ತು ಇದು. ಅಪ್ರಾಮಾಣಿಕವಾದ ಏನೋ ಒಂದು ಕಲ್ಪನೆ ಅಂತ ಭಾವಿಸಬಾರದು.
ಹೌದು ಹೌದು.
ಎಲ್ಲ ಪ್ರಮಾಣಗಳಿಗೆ ವೇದ್ಯವಾದ, ಎಲ್ಲ ಜನರಿಗೆ ಸುಲಭವಾಗಿ ಗ್ರಾಹ್ಯವಾದಂತಹ ವಸ್ತುವಾಗಿದೆ ದೃಶ್ಯತೆ.
ನಿಜ. ಹೌದು.
ಏನು ಕಾಳಿದಾಸನ ಪದಪ್ರಯೋಗದ ವೈಖರಿ ನೋಡಿ ಹೇಗಿದೆ ಅಂತ.
ಆಹಾ ಆಹಾ.
ನಾನಾ ರಸಂ ದೃಶ್ಯತೆ ನಾಟ್ಯಂ ಭಿನ್ನ ರುಚೇರ್ಜನಸ್ಯ. ಸಹೃದಯನ್ನು ಇಟ್ಕೊಂಡು ಹೇಳ್ದ.
ಆ.
ಸಹೃದಯ ಅಂತ ಒಂದೇ ಶಬ್ದದಲ್ಲೇ ನಾವು ಹೇಳ್ತೇವೆ.
ಆದರೆ ಎಲ್ಲರ ಸ್ವರೂಪ ಒಂದಲ್ಲ, ಹೃದಯ ಮಾತ್ರ ಒಂದು.
ಆ
ಕಣ್ಣು ಬೇರೆ, ಕಿವಿ ಬೇರೆ, ಮೂಗು ಬೇರೆ, ಅವರ ಇಂದ್ರಿಯಗಳೆಲ್ಲ ಬೇರೆ, ಅಂಗಾಂಗಗಳೆಲ್ಲ ಬೇರೆ, ಅದೇ.
ಮನಸ್ಸು ಬೇರೆ.
ಆದರೆ ಹೃದಯ ಒಂದೇ, ಸಹೃದಯ.
ಹೌದು.
ಕವಿಯ ಹೃದಯವನ್ನು ಹೋಲುವ, ಆ ಹೃದಯ ಪ್ರತಿಬಿಂಬನ ಮಾಡುವ ಸಹೃದಯ ಅಂತ ಅದನ್ನು ಗಮನಿಸಬೇಕು.
ಆಹಾ.
ಬಿಂಬ ಪ್ರತಿಬಿಂಬ ಭಾವವನ್ನು ಇಟ್ಕೊಳ್ಬೇಕು.
ಹೌದು ಹೌದು,
ಅದು ಬಿಂಬ ಆದರೆ ಇಲ್ಲಿ ಪ್ರತಿಬಿಂಬ ಆಗತ್ತೆ.
ನಿಜ.
ದರ್ಪಣ ಸದೃಶವಾಗಿದೆ ಇವರ ಹೃದಯ. ಕನ್ನಡಿಗೆ ನೋಡಿ, ಅದರದ್ದೇ ರೂಪ ಇಲ್ಲ, ಯಾವುದನ್ನಿಟ್ಟರು ಆ ರೂಪ ಕನ್ನಡಿಯಲ್ಲಿ ಕಾಣುತ್ತೆ.
ಹೌದು ಹೌದು
ಆದ್ದರಿಂದ ದರ್ಪಣ ಸದೃಶವಾದ ಹೃದಯ. ಹಾಗಾಗಿ ಹೃದಯ ದರ್ಪಣ ಅಂತ ಒಂದು ಗ್ರಂಥವೇ ಬಂದಿರೋದು. ಆ ರೂಪಕವನ್ನು ಇಟ್ಟುಕೊಂಡೇ ಆ ಗ್ರಂಥದ ಹೆಸರು ಬಂದಿದ್ದು.
ಹೌದು. ಅಲ್ಲ, ನಾಟ್ಯ ದರ್ಪಣ, ಸಾಹಿತ್ಯ ದರ್ಪಣ, ಎಲ್ಲ ದರ್ಪಣಗಳು ಸುಮಾರು ಬಂದಿದೆ.
ಇದು ದರ್ಪಣ, ಇದು ಹೃದಯ ದರ್ಪಣ.
ಹೌದು.
ಹೃದಯ ದರ್ಪಣ, ಹೃದಯವೆಂಬುದೇ ದರ್ಪಣ ಇದಕ್ಕೆ.
ಆಹಾ.
ಹಾಗಾಗಿ ಅದು ಏನಾಗಿದೆ ಅಂತಂದರೆ, ಅಂತಹ ಭಿನ್ನ ರುಚೇ ಜನಸ್ಯ ಬಹುಧಾಪಿ, ಇದು ಅನೇಕ ವಿಧವಾಗಿದೆ ನಾಟ್ಯ. ಬಹುಧಾ ಅಂತಂದರೆ ವೈವಿಧ್ಯವನ್ನೆಲ್ಲ ಸ್ವೀಕಾರ ಮಾಡಿದಾಗಾಯಿತು.
ಹೌದು.
ಆದರೆ ಏಕಂ ಸಮಾರಾಧನಂ, ಆ ಆರಾಧನಾ ಅಂತ ಬಂದರೆ ಆನಂದವೆನ್ನುವ ಒಂದು ಆರಾಧನೆಯನ್ನು ಅದಕ್ಕೆ ನಿಮಿತ್ತವಾದದ್ದು ಏಕಂ, ಒಂದೇ ಆಗಿದೆ.
ಆ
Natyashastra ದಲ್ಲಿ ಇನ್ನೇನು ಹೇಳೋದು ಉಳಿದಿದೆ ಹೇಳಿ?
ಏಕಂ ಸತ್ ಬಹುಧಾ ಬರುತ್ತಲ್ಲ.
ವದಂತಿ ಅಂತ ಬರತ್ತಲ್ಲ, ಹೌದು.
ಹೌದು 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 ಹೌದು.
ಹಾಗೆ ಏಕಂ ಸದ್ ವಿಪ್ರಾಹ ಬಹುಧಾ ವದಂತಿ ಅಂತ ವಾಕ್ಯ ಇದೆ.
ವಿಪ್ರ. ಹೌದು.
ಅದರಂತೆ ಇಲ್ಲಿ ಏನಾಗಿದೆ ಅಂದರೆ, ನಾಟ್ಯಂ ಭಿನ್ನ ರುಚೇ ಜನಸ್ಯ ನಾನಾ ಜನಸ್ಯ ನಾನಾ ಜನಾನಾಂ ಏನಾಗಿದೆ ಅಂದರೆ ಏಕಂ ಸಮಾರಾಧನ, ಒಂದೇ ಆರಾಧನೆ ಮಾಡುವ, ಅವರ ಹೃದಯವನ್ನು ತರ್ಪಣ ಮಾಡುವ ಒಂದೇ ವಿಧಿ ಆಗಿದೆ, ಒಂದೇ ವಿಧಾನವಾಗಿದೆ.
ಹ್ಮ್ ಹ್ಮ್. ಆಹಾ.
ಅದು ಯಾವುದು ಅಂದರೆ ರಸವಿಧಿ, ಅದೇ ರಸವಿಧಾನ. ಆದ್ದರಿಂದ ನೋಡಿ, ಶಾಸ್ತ್ರವನ್ನು ಹೇಗೆ ಪರ್ಯವಸಾನ ಮಾಡಿ ಅದನ್ನು ನಮ್ಮ ಅನುಭವದ ಸ್ತರದಲ್ಲಿ ಕಾಳಿದಾಸ ನೆಲೆಸಿದ್ದಾನೆ ಅಂತ.
ಇಷ್ಟು ಒಂದು ಮೌಲಿಕವಾಗಿರುವಂತಹ ಯಾಜ್ಞಿಕವಾಗಿರುವಂತಹ ಕ್ರಿಯೆಯನ್ನು ನಂತರದಲ್ಲಿ ಈಗ ನೀವೇ ಗಮನಿಸಿರ್ಬೋದು, sannyasis ಗಳು ನೃತ್ಯವನ್ನು ನೋಡಬಾರ್ದು, ನಾಟ್ಯವನ್ನು ನೋಡಬಾರ್ದು, ಗೀತವನ್ನು ಕೇಳಬಾರ್ದು. ಇಷ್ಟು ಯಾಜ್ಞಿಕವಾಗಿರುವ ಸಂಗತಿಯನ್ನ ಯಾಕಾಗಿ ಬೇರೆಯ ಮಜಲಿಗೆ ತಗೊಂಡು ಹೋದ್ರು ಹಾಗಾದ್ರೆ?
ಅಲ್ಲ, ಯಾರು ತಗೊಂಡು ಹೋಗಿದ್ದಾರೆ ಅಂತ ಹಾಗೆ ಇಟ್ಕೊಳ್ಬಾರ್ದು.
ಹ್ಮ್
ಅಲ್ಲಿ ಏನಾಗಿದೆ ಅಂತಂದರೆ, ಈಗ sannyasis ಗಳು ನೋಡಬಾರ್ದು ಅನ್ನುವ ಒಂದು ನಿಷೇಧ ಯಾಕೆ ಬಂತು ಅಂತ ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ, ನಾವು ಗಮನಿಸಬೇಕು.
ಹ್ಮ್ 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 ಹ್ಮ್
ಈಗ ಸನ್ಯಾಸಿ ಅಂದರೆ ನಾವು ಒಟ್ಟಿಗೆ ಒಂದೇ ವಿಧಾನದಲ್ಲಿ ಏನು ತಿಳ್ಕೊತೇವೆ, ಸಿದ್ಧರಾದ ಸನ್ಯಾಸಿ ಅಂತ ಅಂದ್ಕೊಂಡ್ಬಿಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಸನ್ಯಾಸವೆಂಬುದು ಕೂಡ ಒಂದು ಸಾಧನೆಯ ಮಾರ್ಗ ಅಲ್ವಾ?
ಹೌದು ಹೌದು.
ಆ ಮಾರ್ಗದಲ್ಲಿ ತೊಡಗಿದವನಿಗೆ ಮೊದಲೇ ಸಿದ್ಧಿ ಬರೋದಿಲ್ಲ.
ಹ್ಮ್
ಅನೇಕ ಪರ್ವಗಳನ್ನು ಅವನು ದಾಟಬೇಕು.
ಹ್ಮ್ ಹ್ಮ್
ಯಾವ ಪರ್ವದಲ್ಲಿ ಅವನು ವಿಚಲಿತನಾದರೂ ಸನ್ಯಾಸ ಭ್ರಂಶ ಆಗತ್ತೆ ಅವನಿಗೆ, ಬಿದ್ದೋಗ್ಬಿಡ್ತಾನ ಅವನು.
ಹ್ಮ್ ಹ್ಮ್. ಹೌದು.
ಈಗ ಮರ ಹತ್ತುವವನನ್ನು ನಾವು ಕರಿಬಹುದಾ, ಕರಿಬಾರ್ದಾ?
ಕರಿಬಾರ್ದು.
ನಮ್ಮ ಮಗನೇ ಆದರೂ ಮರ ಹತ್ತುತ್ತಾ ಇರುವ ಕರಿಬಾರ್ದು.
ಹೌದು ಹೌದು ಹೌದು. ಕರಿಬಾರ್ದು. ಹೌದು.
ಯಾಕೆ ಕರಿಬಾರ್ದು? ನಿಮ್ಮ ಮಗ ಅಲ್ವಾ, ಕರೀರಿ ಅಂತಂದರೆ, ಇಲ್ಲ ನಾನು ಕರೆಯೋಲ್ಲ, ಅವನು ಮರ ಹತ್ತಲಿ ಅಂತ ಅಂತೇವೆ.
ನಿಜ ನಿಜ. ಹೌದು ಹೌದು.
ಯಾಕೆಂದರೆ ಮರ ಏರುವವನು ಯಾವ ಕ್ಷಣದಲ್ಲೂ ಜಾರಿ ಬೀಳಬಹುದು.
ಈ ಒಂದು ಯೋಗಕ್ಷೇಮ ಇಲ್ವಾ ಶಾಸ್ತ್ರಕಾರರಿಗೆ?
ನಿಜ ನಿಜ.
ಮತ್ತೆ ಆದ್ದರಿಂದ ಅವರಿಗೆ ನಿಷೇಧ ಅಂತಂದರೆ ಸರ್ವಾತ್ಮನ ಸರ್ವಥಾ ನಿಷೇಧ ಅಂತಲ್ಲ.
ಹ್ಮ್ ಹ್ಮ್
ನೀವು ಸಿದ್ಧಿ ಪಡೆದ ಮೇಲೆ ನಿಮ್ಮ ಮನಸ್ಸು ವಿಕಾರ ಆಗೋದಿಲ್ಲ ಅಂತ ಆದಮೇಲೆ ನೋಡಿ, ಏನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ರಾಮಾಯಣದಲ್ಲಿ Valmiki ಗಳು ಒಂದು ಅದ್ಭುತವಾದ ಮಾತಾಡಿದ್ದಾರೆ, ಗಮನಿಸಬೇಕು.
ಹ್ಮ್ ಹ್ಮ್
ರಾವಣನ ಅಂತಃಪುರದಲ್ಲಿ ಸೀತೆಯನ್ನು ಹುಡುಕಿಕೊಂಡು ಹನುಮಂತ ಬಂದ.
ಹ್ಮ್
ಬಂದು ಎಲ್ಲರ ಏಕಾಂತವನ್ನೇ ನೋಡಿದ ಅವನು.
ಹ್ಮ್
ಬಿಡಾಲ ರೂಪೇಣ ವಿಚಚಾರ ಅಂತ ಬರುತ್ತೆ ಅವನು.
ಹ್ಮ್ ಹ್ಮ್
ಒಂದು ಬೆಕ್ಕಾಗಿ, ಕಳ್ಳ ಬೆಕ್ಕು ಎಲ್ಲಿ ಬೇಕಾದರೂ ಹೋಗ್ಬೋದು ನೋಡಿ. ಅಡುಗೆ ಮನೆಗೆ ಹೋಗತ್ತೆ ಅದು, ಸ್ನಾನದ ಮನೆಗೆ ಹೋಗತ್ತೆ, ಆಮೇಲೆ ಶಯನಗೃಹ ಅಲ್ಲಿಗೂ ಬರತ್ತೆ ಅದು.
ಹೌದು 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 ಹೌದು.
ಬಂದು ನೋಡ್ತಾನೆ. ನೋಡಿದ ಮೇಲೆ ನಾನು ರಾಮ ಕಾರ್ಯಕ್ಕೆ ಹೊರಟ ರಾಮ ಕಿಂಕರ, ನಾನು ಅವರನ್ನೆಲ್ಲ ಏಕಾಂತದಲ್ಲಿ ವಿವಸನ ಆದಂತಹ ಅನೇಕ ಸ್ತ್ರೀಯರನ್ನು ನೋಡಿದ್ನಲ್ಲ, ಸರಿಯಾ ಅಂತ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್ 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 ಹ್ಮ್
ಸರಿ ಅಂತ ಹೇಳ್ಕೊಳ್ತಾನೆ ಅವನು.
ಹ್ಮ್ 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 ಹ್ಮ್
ಗಮನಿಸಬೇಕು, ನೋಡಿದ್ದು ಸರಿ ಯಾಕೆ ಅಂತ ಕೇಳಿದರೆ ವಿಕಾರ ಆಗಲಿಲ್ಲ, ಆದ್ದರಿಂದ ಸರಿ ಅಂತ.
ಹ್ಮ್ ಆಹಾ. ಹ್ಮ್
ಮನಸ್ಸು ಅವಿಕೃತವಾದ್ದರಿಂದ ನೋಡಿದ್ದು ತಪ್ಪಲ್ಲ ಅಂತ.
ಹ್ಮ್ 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 ಹ್ಮ್
ಸರಿ ಅಂದ್ರೆ ನೋಡಲೇಬೇಕು ಅಂತಲ್ಲ, ನೋಡಿದ್ದು ತಪ್ಪಲ್ಲ, ಯಾಕೆ ವಿಕಾರ ಆಗಲಿಲ್ವಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಸಾಧಕರ ಜೀವನದಲ್ಲಿ ಇದು ಸಹಜವಾದಂಥ ಒಂದು ಪ್ರಕ್ರಿಯೆ.
ಹಾಗಾದ್ರೆ ವಿಕಾರಗಳನ್ನು ಎಬ್ಬಿಸುವ ಶಕ್ತಿಯೂ ಇದೆ ಅಂತ ಆಯ್ತಾ ಹಾಗಾದ್ರೆ?
ಅಲ್ಲ, ವಿಕಾರ ಆಗತ್ತೆ. ಅವಳು ಒಂದು ಪ್ರಕೃತಿಗೆ ಈಗ ಒಂದು ಶಾಂತಿ ಬರಬೇಕು ಅಂದರೆ ಕ್ಷೋಭ ಆಗತ್ತೆ, ಕ್ಷೋಭ ಆಗತ್ತೆ.
ಹ್ಮ್. ಹೌದು ಹೌದು.
ಈಗ ನೋಡಿ, ಅಡುಗೆ ಮಾಡುವಾಗ ಮೇಲೆ ಬುಗ್ಗೆಗಳು ಎದ್ದೆದ್ದು ಬಂದು ಅದು ಕುದಿದೇ ಇದ್ರೆ ಅನ್ನ ಆಗತ್ತಾ?
ಹ್ಮ್. ನಿಜವೇ. ಹೌದು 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 ಹೌದು
ಅನ್ನವಾಗೋಲ್ಲ, ಅದಾಗತ್ತೆ. ಈಗ ಆದ್ದರಿಂದ ಏನಾಗಿದೆ ಅಂತಂದರೆ ಆ ವಿಕಾರಗಳೆಲ್ಲ ಕೊನೆಗೆ ಶಾಂತ ಆಗೋದು ಯಾವಾಗ? ನೀವು ಬೆಣ್ಣೆ ಕಾಯಿಸಿ ತುಪ್ಪ ಮಾಡುವಾಗ ಗೊತ್ತಾಗತ್ತೆ.
ಹೌದು.
ಮೊದಲು ಉಕ್ಕು ಉಕ್ಕಿ ಎದ್ದೆದ್ದೆದ್ದೆದ್ದು ಬರತ್ತೆ, ಕೊನೆಗೆ ಈಗ ಈಗ ತುಪ್ಪ ಕಾದಿದೆ ಅಂತ ಗೊತ್ತಾಗೋದು ಯಾವಾಗ? ಸದ್ದು ನಿಂತು ಹೋಗತ್ತೆ, ನಿಶ್ಶಬ್ದವಾಗಿ ತರಂಗಗಳು ಬರದೆ ಅದು ಆ ಘೃತ ಚೆನ್ನಾಗಿ ತಿಳಿಯಾಗಿ ನಿಂತ್ಕೊಳ್ಳತ್ತೆ.
ಸಾಧನೆ ಅಂತ ಹೋಗುತ್ತೆ. ಹೌದು ಹೌದು ಹೌದು.
ಆ ಕ್ಷಣದಲ್ಲಿ ಇಳಿಸ್ತೇವೆ ನಾವು, ಯಾಕೆ ಪಕ್ವ ಆಗಿದೆ ಅಂತ.
ನಿಜ.
ಸನ್ಯಾಸವು ಹಾಗೆ, ಅದು ನವನೀತದಿಂದ ಮುಂದೆ ಸಿದ್ಧವಾಗುವ ಆಜ್ಯದಂತೆ, ಆಜ್ಯದಂತೆ ಅದು.
ಆಹಾ.
ಆದ್ದರಿಂದ ಆ ದಾರಿಯಲ್ಲಿದ್ದವರ ಬಗ್ಗೆ ಬರೀ ಅವರಿಗೆ ಮಾತ್ರ ವಿಧಿ ನಿಷೇಧಗಳು ಅಂತ ಸಮಾಜಕ್ಕೂ ಉಂಟು ಅಂತ.
ಹ್ಮ್ ಹ್ಮ್ ಹ್ಮ್.
ಅವರು ಬೀಳದೇ ಇದ್ದಾಗ ನಾವು ನೋಡ್ಕೊಳ್ಬೇಕು, ಬೀಳದೇ ಇದ್ದಾಗ ನಾವು ನೋಡ್ಕೊಳ್ಬೇಕು.
ಹೌದು. ಆಹಾ, ಎಷ್ಟು ಮಾರ್ಮಿಕವಾಗಿರೋ ಮಾತು.
ಹೌದು.
ನಾಟ್ಯ ವಸ್ತುವಿನ ಮತ್ತು ಆ ನಾಟ್ಯದ ಬೇರೆ ಬೇರೆ ಪರಿಭಾಷೆಗಳ ಪರ್ಯವಸಾನ ಎಲ್ಲಿ ಹೋಗಿ ಮುಟ್ಟುತ್ತದೆ ಅನ್ನೋದರ ಬಗ್ಗೆ ಬಹಳ ಸೊಗಸಾಗಿ ಕಾಳಿದಾಸನ ಒಂದು ಶ್ಲೋಕದ ಸಹಿತವಾಗಿ ನಮಗೆ ಅದನ್ನು ಅರ್ಥ ಮಾಡಿಸ್ಬಿಟ್ರಿ. ಇಂತಹ ಒಂದು ದರ್ಶನವನ್ನು ಇತ್ತಿದ್ದಕ್ಕೆ ತಮಗೆ ಕೃತಜ್ಞತೆಗಳು, ಪ್ರಣಾಮಗಳು. ಮುಂದಿನ ಸಂಚಿಕೆಯಲ್ಲಿ ಸಂಧಿಸ್ತೇನೆ.
ನಮಸ್ಕಾರ.
ಹೇಗನ್ನಿಸ್ತು ಸಂಚಿಕೆ? ಕೇಳಿದ್ರಲ್ಲ, ನಿಮಗಿಷ್ಟ ಆಗಿರುತ್ತೆ. ಹಾಗಾಗಿಯೇ ನೀವು ಇದನ್ನು ಹಂಚಿಕೊಳ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಆಸಕ್ತರಲ್ಲಿ ಹಂಚಿ, ನಮ್ಮ ಜಾಲತಾಣದಲ್ಲಿರುವಂತಹ ಗುಂಪು, ಪುಟ, ಖಾತೆಗಳನ್ನು ಪರಿಶೀಲಿಸಿ, ಹಳೆಯ ಸಂಚಿಕೆಗಳನ್ನು ಕೂಡ ಪರಾಮರ್ಶನೆ ಮಾಡಿ, ಹಾಗೆಯೇ ಅವನ್ನೆಲ್ಲವನ್ನು ಆನಂದಿಸಿ ನಿಮ್ಮ ಪ್ರತಿಕ್ರಿಯೆಗಳನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್, ಕಮೆಂಟ್, ಸಬ್ಸ್ಕ್ರಿಪ್ಷನ್ ಮುಖಾಂತರವಾಗಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ. ಹಾಗೆಯೇ ನಮ್ಮ ಸಂಸ್ಥೆಯಿಂದ ಪ್ರಕಾಶಿಸಲ್ಪಟ್ಟಂತಹ ಅನೇಕ ಪುಸ್ತಕಗಳಿವೆ, Natyashastra ಕ್ಕೆ ಸಂಬಂಧಿತವಾಗಿರುವಂತಹ ಕೋರ್ಸ್ಗಳಿದೆ, ಅದರ ಪ್ರಯೋಜನವನ್ನು ಕೂಡ ತಾವು ಪಡೆದುಕೊಳ್ಳಬಹುದು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ನಮಸ್ಕಾರ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥವಿಹಾರಭೂಮಿಂ. ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.